ರಕ್ಷಣಾ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ರಂಗಸ್ವಾಮಿ ಅಂತೇಳಿ, ಇವರು ಧರ್ಮೇಂದ್ರ ಅಂತೇಳಿ ಸಮೃದ್ಧಿ ಕನ್ನಡ ರಕ್ಷಣಾ ವೇದಿಕೆಯ ರಾಜ್ಯ ಉಪಾಧ್ಯಕ್ಷರು, ಇವರು ಪ್ರಧಾನ ಕಾರ್ಯದರ್ಶಿಗಳು ಆಂಜಿನಪ್ಪ ಕೆ ಅಂತ ಹೇಳ್ಬಿಟ್ಟು. ಇವತ್ತು ನಾನು ಏನು ಇವತ್ತು ಪ್ರೆಸ್ ಮೀಟ್ ಮಾಡ್ತಾರೆ ವಿಚಾರ ಅಂದ್ರೆ, ನಮ್ಮ ಚಾಲೆಂಜ್ ದರ್ಶನ್ ಅವರು ಅವಹೇಳನಕಾರಿ ಸಂದೇಶ ನೀಡಿರುವ ವಿಚಾರವಾಗಿ. ಅವರು ಇವತ್ತು ಒಬ್ಬ ಲೈಟ್ ಬಾಯ್ ಕೆಲಸ ಬಂದಂತ ವ್ಯಕ್ತಿ ಇವತ್ತು ದೊಡ್ಡ ಚಾಲೆಂಜ್ ಸ್ಟಾರ್ ಆಗ್ತಾರೆ ಅಂದ್ರೆ ಅದಕ್ಕೆ ಕಾರಣ ಆರು ಕೋಟಿ ಕನ್ನಡಿಗರು, ಅದರಲ್ಲಿ ಎಲ್ಲ ಒಂದು ನಮ್ಮ ಕನ್ನಡ ನಾಡಿನ ಜನತೆಗಳು, ಆಮೇಲೆ ಹೆಣ್ಣು ಮಕ್ಕಳು ಸಹ. ಇವರೇನು ಇಪ್ಪತ್ತೈದು ಶ್ರೀರಂಗಪಟ್ಟಣದಲ್ಲಿ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವ ನಡೆಸೋ ಸಂದರ್ಭದಲ್ಲಿ ಅವಳು ಬರ್ತಾಳೆ, ಇವಳು ಹೋಗ್ತಾಳೆ ಅನ್ನೋ ಅನ್ನೋಂಥ ಒಂದು ಕೀಳುವನ್ನ ಮಾತಾಡೋದು, ಅವಳ ಅಜ್ಜಿನ ಬಡಿ ಅನ್ನೋದು. ಆಮೇಲೆ ಈ ಹಿಂದೆ ಸಹ ಒಂದು ಕಾರ್ಯಕ್ರಮದಲ್ಲಿ ಅವರು ಲಕ್ಷ್ಮಿ ಬರ್ತಾಳೆ ಅವಳನ್ನ ಒಳಗಡೆ ರೂಮಲ್ಲಿ ಕೂಡ ಬೆತ್ತಲೆ ಮಾಡಿ ಕೂಡ ಕೂಡಿ ಅಂತ ಹೇಳ್ತಾರೆ. ಲಕ್ಷ್ಮಿ ಬರ್ತಾಳೆ ಅವಳನ್ನ ಒಳಗಡೆ ರೂಮಲ್ಲಿ ಕೂಡ ಬೆತ್ತಲೆ ಮಾಡಿ ಕೂಡ ಕೂಡಿ ಅಂತ ಹೇಳ್ತಾರೆ. ಆ ವ್ಯಕ್ತಿ ಆ ಸ್ಥಾನದಲ್ಲಿ ಇಟ್ಕೊಂಡು ಅದು ಮಾತಾಡೋದು ಸರಿಯಲ್ಲ. ಮತ್ತೆ ಇದೇ ಚಾಲೆಂಜ್ ದರ್ಶನ್ ಅವರು ಹುಟ್ಟಿರುವಂತ ಒಂದು ಜನ್ಮ ನೀಡುವಂತ ಸಹ ಒಂದು ಹೆಣ್ಣು. ಫಸ್ಟ್ ನನ್ನ ತಾಯಿಗೆ ನಾವು ಗೌರವ ಕೊಡಬೇಕು. ಕನ್ನಡ ಅಂಬೆಯು ಸಹ ಒಂದು ಹೆಣ್ಣು, ಭಾರತ ಮಾತೆ ಒಂದು ಹೆಣ್ಣು. ಇವ್ರು ಮಾತಾಡ್ತಿರೋಂತ ಒಂದು ಹೇಳಿಕೆ ಅವರು ವೈಯಕ್ತಿಕವಾಗಿ ಹೇಳ್ತಾರೋ ಅಥವಾ ಬೇರೆ ವಿಚಾರ ಹೇಳ್ತಾರೋ ಗೊತ್ತಾಗ್ತಿಲ್ಲ. ಆ ಜವಾಬ್ದಾರಿ ಸ್ಥಾನದಲ್ಲಿ ಇಟ್ಕೊಂಡು ಅವ್ರ ತಪ್ಪು. ಇದನ್ನ ಎಚ್ಚೆತ್ಕೊಂಡು ಆ ವಿಡಿಯೋಗಳು ಡಿಲೀಟ್ ಮಾಡಿಸೋದು ಅವೆಲ್ಲ ಮಾಡ್ತಾ ಇದ್ದಾರೆ. ಮಾಧ್ಯಮದಲ್ಲಿ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದೆ. ಅದು ಕೆಟ್ಟ ಭಾವನೆ ರೀತಿಗೆ ಹೋಗುತ್ತೆ ನಮ್ಮ ನಾಡಿನ ಹೆಣ್ಣುಮಕ್ಕಳ ಬಗ್ಗೆ. ಅದಕ್ಕೆ ಹೇಳ್ತಾ ಇದೀವಿ, ಚಾಲೆಂಜ್ ದರ್ಶನ್ ಅವರಿಗೆ ನಾವು ಸಮೃದ್ಧಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನೇರವಾಗಿ ಒಂದು ಸಂದೇಶ ಹೇಳ್ತಾ ಇದೀವಿ. ಅವ್ರು ಬಂದ್ಬಿಟ್ಟು ಬಹಿರಂಗವಾಗಿ ಕ್ಷಮೆ ಯಾಚಿಸ್ಬೇಕು, ಕ್ಷಮೆ ಯಾಚಿಸ್ಬೇಕು. ಇಲ್ಲವಾದಲ್ಲಿ ಕರ್ನಾಟಕದಾದ್ಯಂತ ಮೂವತ್ತು ಜಿಲ್ಲೆ ಇನ್ನೂರ ಎಪ್ಪತ್ತ ಇನ್ನೂರ ಮೂವತ್ನಾಲ್ಕು ತಾಲೂಕುಗಳ ಸಮೇತ ಸಮೃದ್ಧಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಉಗ್ರ ಹೋರಾಟ ಮಾಡುವುದು ಹಾಗೂ ದರ್ಶನ್ ಅವರ ಮನೆಗೆ ಮುತ್ತಿಗೆ ಹಾಕ್ತೀವಿ.